ನಮಸ್ಕಾರ ಸ್ನೇಹಿತರೆ, Pavo Media YouTube ಚಾನಲ್ಗೆ ಸ್ವಾಗತ. ಸ್ವಾಮಿಯೇ ಶರಣಂ ಅಯ್ಯಪ್ಪ ಎನ್ನುತ್ತಾ ಇಂದಿನ ವಿಡಿಯೋ ಶುರು ಮಾಡೋಣ. 25 ಕೋಟಿ ಮಂದಿಯ ಭಕ್ತಿ, ಅರಣ್ಯದ ಹೃದಯದಲ್ಲಿರುವ ಅದ್ಭುತ ದೇವಾಲಯ, ತಪಸ್ಸಿನ ಶಕ್ತಿ, ಧರ್ಮದ ಪರಾಕಾಷ್ಠೆ. ಇದು ದೇವರ ಕಥೆಯಷ್ಟೇ ಅಲ್ಲ, ಇದು ಮಾನವನದ್ದು, ತಪಸ್ಸಿನದ್ದು, ನಂಬಿಕೆಯದ್ದು. ಸ್ವಾಗತ ಶಬರಿಮಲೆ ಮಹಾದೇವರ ರಹಸ್ಯ ಜಗತ್ತಿಗೆ. ಶಬರಿಮಲೆ ಎಲ್ಲಿದೆ, ಅದು ಏಕೆ ವಿಶೇಷ? ಕೇರಳದ ಪತಾನಮತಿ ಜಿಲ್ಲೆಯಲ್ಲಿ ಶಬರಿಮಲೆ ಕಂಡುಬರುತ್ತೆ. ಪೆರಿಯಾರ್ ಹುಲಿ ಉದ್ಯಾನವನದ ಮಧ್ಯದಲ್ಲಿರುವ ದಟ್ಟ ಪರ್ವತವಿದು. ದೇವಾಲಯ ಸಮುದ್ರ ಮಟ್ಟದಿಂದ ಸುಮಾರು 1535 ಮೀಟರ್ ಎತ್ತರವಿದೆ. ವರ್ಷಕ್ಕೆ ಕೋಟ್ಯಾಂತರ ಯಾತ್ರಿಕರು ಭೇಟಿ ನೀಡುತ್ತಾರೆ. ಅರಣ್ಯದ ನಡುಭಾಗದಲ್ಲಿರುವ ಇಷ್ಟು ದೊಡ್ಡ ಯಾತ್ರಾ ಸ್ಥಳ ಇತಿಹಾಸವಿದೆಯಾ? ಇದೆ. ಮತ್ತು ಅದೇ ಕಥೆಯಲ್ಲಿ ರಹಸ್ಯಗಳು ಕೂಡ ಇವೆ. ಅಯ್ಯಪ್ಪನ ಜನ್ಮ ಕಥೆ ಪುರಾಣದ ಪ್ರಕಾರ ನೋಡೋಣ. ವಿಷ್ಣುವಿನ ಮಹಿಳಾ ಅವತಾರ ಮೋಹಿನಿ ಮತ್ತು ಶಿವನಿಂದ ಜನಿಸಿದ ಮಗು ಅಯ್ಯಪ್ಪ. ಇವರಿಗೆ ಮತ್ತೊಂದು ಹೆಸರು ಹರಿಹರ ಸೂತನ ಅಂತ ಕೂಡ ಕರೆಯುತ್ತಾರೆ. ಲೌಕಿಕ ಜೀವನದಲ್ಲಿ ಅಯ್ಯಪ್ಪನನ್ನು ಮಣಿಕಂಠನೆಂದು ಕರೆಯಲಾಗುತ್ತಿತ್ತು. ಪಾಂಡಾಳದ ರಾಜ ರಾಜರಾಜನ್ ಮತ್ತು ರಾಣಿ ಅವರ ದತ್ತುಪುತ್ರ ಅಯ್ಯಪ್ಪ. ಮಣಿಕಂಠ ಗಂಟೆಯ ರೂಪದ ಮಣಿ ಹೊತ್ತ ಬಾಲಕ, ಜನ್ಮದಿಂದಲೇ ಅಸಾಮಾನ್ಯ ಶಕ್ತಿ, ಒಂದು ರಾಜ್ಯವನ್ನು ರಕ್ಷಿಸಲು ಜನಿಸಿದ ದೇವಪುರುಷ ಅಂತ ಹೇಳ್ತಾರೆ. Mahishi ಸಂಹಾರ ಶಬರಿಮಲೆಯ ಆಧಾರ. ಮಹಿಷಾಸುರನ ಸಹೋದರಿ Mahishi ಭಯಾನಕ ಶಾಪಕ್ಕೆ ಒಳಗಾಗಿರುತ್ತಾಳೆ. ಆಕೆಯ ಮರಣ ಹರಿಹರ ಪುತ್ರನಿಂದ ಮಾತ್ರ ಸಾಧ್ಯ ಎಂದು ವರ ನೀಡಿರುತ್ತಾರೆ. ಅಯ್ಯಪ್ಪ ಕಾಡಿಗೆ ಹೋಗಿ ಮಹಿಷಿಯನ್ನು ಸಂಹರಿಸುತ್ತಾನೆ. ಸಂಹಾರದ ಸ್ಥಳವೇ ಇಂದಿನ ಶಬರಿಮಲೆ ಎಂದು ಹೇಳ್ತಾರೆ. Mahishi ಸಂಹಾರವಾದ ಕ್ಷಣದಲ್ಲಿ ಅರಣ್ಯವು ಭಯದಿಂದ ಮೋಕ್ಷಕ್ಕೆ ತಿರುಗಿತ್ತು. ಆ ಸ್ಥಳವೇ ಮುಂದೆ ಕೋಟ್ಯಂತರ ಮಂದಿಯ ಧರ್ಮಯಾತ್ರೆಯ ಕೇಂದ್ರವಾಯಿತು. ಶಬರಿ ಅಯ್ಯಪ್ಪನ ಶರಣಾಗತಿ ಸ್ಥಳ. ವಾಲ್ಮೀಕಿ ರಾಮಾಯಣದ ಶಬರಿ ಮತ್ತು ಶಬರಿಮಲೆ ನಡುವಿನ ನೇರ ಐತಿಹಾಸಿಕ ಸಂಬಂಧ ದಾಖಲೆಗಳಲ್ಲಿ ಕಾಣುವುದಿಲ್ಲ. ಆದರೆ ಸ್ಥಳೀಯ ಪರಂಪರೆಯಲ್ಲಿ ಶಬರಿ ಅರಣ್ಯವಾಸ ಸ್ಥಳವಾಗಿದ್ದೆಂದು ನಂಬಿಕೆ ಇದೆ. ಶಬರಿ ಎಂಬ ಪದದಿಂದ ಶಬರಿಮಲೆ ಎಂಬ ಹೆಸರು ಬಂದಿರಬಹುದು. ಅರಣ್ಯದ ಸನ್ಯಾಸಿಯಾದ ಶಬರಿಯ ತಪಸ್ಸು, ಸಾಧನೆ, ವಿಶುದ್ಧ ಭಕ್ತಿ ಈ ಬೆಟ್ಟದ ಹೆಸರಿನಲ್ಲೇ ಅದರ ಒಡನಾಡಿ.
ಅಯ್ಯಪ್ಪನ ಸನ್ಯಾಸ ವ್ರತ 41 ದಿನ. 41 ದಿನದ ವ್ರತ, 20 ಏಕಾಗ್ರತೆಯ ಜೀವನ, ಮಾದಕ ವಸ್ತು, ಕೆಟ್ಟ ಅಭ್ಯಾಸ, ಸುಳ್ಳು, ಕೋಪ ಎಲ್ಲದರ ತ್ಯಾಗ, ಕಪ್ಪು ವಸ್ತ್ರ, ಮಲಾಧಾರಣೆ. ಅಯ್ಯಪ್ಪನ ನಾಮಸ್ಮರಣೆ, ತತ್ವಮಸಿ ಎಂಬ ಮಹಾಕಾವ್ಯ. ಈ ಯಾತ್ರೆ ಕೇವಲ ದೇವರನ್ನು ನೋಡುವುದಲ್ಲ, ತನ್ನನ್ನು ತಾನೇ ಹೊಸದಾಗಿ ನೋಡುವ ಸಾಧನೆ. ಇನ್ನು ಶಬರಿಮಲೆ ದೇವಾಲಯದ ಇತಿಹಾಸ ದಾಖಲೆಗಳಲ್ಲಿ ಕಂಡುಬರುವುದು ಭಾಗ. ಶಬರಿಮಲೆ ದೇವಸ್ಥಾನ ಪುರಾತನ ರೂಪ 12ನೇ 13ನೇ ಶತಮಾನಕ್ಕೆ ಸೇರಿದೆ ಎಂದು ಅರಿವಾಗುತ್ತೆ. ತಂತ್ರಿಗಳ ಕುಟುಂಬದ ಮೂಲಕ ಪಾರಂಪರಿಕ ಪೂಜೆ ಪದ್ಧತಿ ನಡೆಯುತ್ತೆ. 1950ರಲ್ಲಿ ಬೆಂಕಿ ಅವಘಡದಿಂದ ಹಳೆಯ ದೇವಸ್ಥಾನ ಹಾನಿಯಾಗುತ್ತೆ. ನಂತರ ಮರುನಿರ್ಮಾಣ ಮಾಡಲಾಗುತ್ತೆ. ದೇವಾಲಯಕ್ಕೆ ಪ್ರಮುಖ ಪ್ರವೇಶ ಮಾರ್ಗ ಏರುಮೆಟ್ಟು. ಮಂಡಲ ಮಕರವಿಲಕ್ಕು ಕಾಲದಲ್ಲಿ ಭಾರೀ ಜನಸಾಗರ. ಇತಿಹಾಸ ಪುಸ್ತಕಗಳಲ್ಲಿ ಶಬರಿಮಲೆ ಸಾಮಾನ್ಯ ದೇವಾಲಯವಲ್ಲ, ಇದು ನೂರಾರು ವರ್ಷಗಳ ಸಂರಕ್ಷಿತ ಸಂಸ್ಕೃತಿಯ ಬದುಕು. Makara Jyothi ರಹಸ್ಯವೇ ಸತ್ಯವೇ? Makara Jyothi ಎಂದರೆ ದೇವಾಲಯದ ಪೂರ್ವ ಭಾಗದ ಮೇಲೆ ಪೊನ್ನಂಬಲಮೇಡು ದಿಕ್ಕಿನಲ್ಲಿ ಕಂಡುಬರುವ ಒಂದು ದೀಪ. ಇದು ಮಾನವ ನಿರ್ಮಿತ ಪೂಜಾ ಜ್ಯೋತಿ, ದೇವಾಲಯದ ಪರಂಪರೆಯ ಭಾಗ. ಆದರೆ ಯಾತ್ರಿಕರ ನಂಬಿಕೆಯಲ್ಲಿ ಅದು ಅಯ್ಯಪ್ಪನ ದಿವ್ಯ ಕಿರಣ ಅಂತ ನಂಬ್ತಾರೆ. ರಹಸ್ಯವೆಂದರೆ ಆ ಕ್ಷಣದಲ್ಲಿ ಕಂಡುಬರುವ ಭಕ್ತಿ, ಆ ದೀಪದಲ್ಲಿ ಕಾಣುವ ಬೆಳಕು ಪ್ರಕೃತಿಯದ್ದೋ ಪರಮಾತ್ಮನದ್ದೋ, ಅದು ಪ್ರತಿಯೊಬ್ಬನ ಮನಸ್ಸಿನಲ್ಲೂ ಜ್ಯೋತಿ. ಅಯ್ಯಪ್ಪನ ಶಕ್ತಿಪೀಠ ಪತ್ತಿನಂತಿಟ್ಟ ಅರಣ್ಯ ರಾಷ್ಟ್ರ. ಪೆರಿಯಾರ್ ಅರಣ್ಯ ಕಾಡು ಜೀವಿಗಳ ವಾಸಸ್ಥಳ, ವನ್ಯಜೀವಿ ಸಂರಕ್ಷಣಾ ಪ್ರದೇಶ. ಅಯ್ಯಪ್ಪ ಯಾತ್ರೆ ಪ್ರಕೃತಿಯೊಡನೆ ಸಾಗುತ್ತದೆ. ಇದು ಅನನ್ಯ. ಪ್ರಕೃತಿಯನ್ನೇ ದೇವರೆಂದು ನೋಡುವ ಸಂಸ್ಕೃತಿ ಶಬರಿಮಲೆ ಯಾತ್ರೆಯ ಹೃದಯದಲ್ಲೇ ಇದೆ. ಸ್ವಾಮಿ ಶರಣಂ ತತ್ವದ ಅರ್ಥ. ಶರಣಂ ಎಂದರೆ ಶರಣಾಗತಿ. ಜಾತಿ, ಧರ್ಮ, ವರ್ಣ, ಭಾಷೆ ಎಲ್ಲಕ್ಕಿಂತ ಮೇಲಾಗಿರುವ ನಾರ. ತತ್ವಮಸಿ, ನೀನು ದೈವೀಯ ಎಂದು. ಅಯ್ಯಪ್ಪನ ದರ್ಶನ ಪಡೆದಾಗ ಸ್ವಾಮಿ ಮತ್ತು ಯಾತ್ರಿಕ ನಡುವೆ ಅಂತರವೇ ಇರುವುದಿಲ್ಲ. ಶಬರಿಮಲೆ ಆಧ್ಯಾತ್ಮ, ಇತಿಹಾಸ ಮತ್ತು ಅರಣ್ಯದ ಮೌನ ಒಂದೇ ಸಂಗೀತವಾಗುವ ಸ್ಥಳ. ಅಯ್ಯಪ್ಪನ ಕೀರ್ತಿ ಸಾವಿರಾರು ವರ್ಷಗಳ ತಪಸ್ಸಿನ ನಂಬಿಕೆಯ ಪರಂಪರೆಯ ಸಂಕಲನ. ಸ್ವಾಮಿ ಶರಣಂ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.